ವಿಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಇವತ್ತಿನ ಫೈನಲ್ ಪಂದ್ಯ ನಡೀತಾ ಇರೋದು in between Royal Challengers Bangalore versus Delhi Capitals. ನಿಮಗೆಲ್ಲರಿಗೂ ಗೊತ್ತಿದೆ, ಲಾಸ್ಟ್ 3 ಸೀಸನ್ಸಿಂದ ಡೈರೆಕ್ಟಾಗಿ ಫೈನಲ್ ಬಂದಂತಹ ಯಾವುದೇ ತಂಡ ಟ್ರೋಫಿ ಗೆದ್ದಿಲ್ಲ. ಸೊ ಪ್ರಾಬಬ್ಲಿ ಈ ಬಾರಿ ಡೆಲ್ಲಿ RCB ಫೈನಲ್ಸ್ಗೆ ಡೈರೆಕ್ಟಾಗಿ ಹೋಗಿದೆ ಆ್ಯಂಡ್ ಡೆಲ್ಲಿ ಎಲಿಮಿನೇಟರ್ ಆಡಿ ಹೋಗಿದೆ. ಸೊ ಪ್ರಾಬಬ್ಲಿ ಈ ಪಂದ್ಯದಲ್ಲಿ ಏನಾದರೂ ಹೊಸ ಚಾಂಪಿಯನ್ ನೋಡುವಂಥ ಸಾಧ್ಯತೆ ಇದೆಯಾ ಅಂದರೆ, ಖಂಡಿತವಾಗ್ಲೂ ಡೆಲ್ಲಿ ಕ್ಯಾಪಿಟಲ್ಸ್ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಯಾಕಂದರೆ ಅವರ ಬ್ಯಾಟಿಂಗ್ ಲೈನಪ್, ಅವರ ಪ್ಲ್ಯಾನ್ ಅಂತೂ ಕ್ಲಿಯರ್ ಆಗಿದೆ ಮತ್ತು ಬ್ಯಾಟಿಂಗ್ ಲೈನಪ್ ಕೂಡ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಪ್ರಾಬಬ್ಲಿ ಇವತ್ತು ಟಫ್ ಕಾಂಪಿಟೇಷನ್ ಅಂತೂ ಇದ್ದೇ ಇರುತ್ತೆ. ಸೊ ಎರಡು ತಂಡಗಳ ಬಲವನ್ನು ನೋಡೋದಾದರೆ, ಯಾವ ತಂಡದಲ್ಲಿ ಏನಿದೆ, ಯಾರ ಸ್ಟ್ರೆಂತ್ ಎಷ್ಟಿದೆ ಅಂತ ನೋಡೋದಾದರೆ, ಸೊ ಮೊದಲಿಗೆ ಯಾರು ಟಾಸ್ ವಿನ್ ಆಗ್ತಾರೆ, ಪ್ರಾಬಬ್ಲಿ ಟಾಸ್ ಗೆದ್ದವರು ಚೇಸಿಂಗನ್ನೇ ಚೂಸ್ ಮಾಡ್ತಾರೆ. ಯಾಕಂದರೆ ಲಾಸ್ಟ್ ಸ್ವಲ್ಪ ಮ್ಯಾಚಸ್ ನೋಡಿದಾಗ ಚೇಸಿಂಗ್ನವರೇ ಗೆದ್ದಿದ್ದಾರೆ. ಆದ್ದರಿಂದ ಬ್ಯಾಟಿಂಗ್ ಫಸ್ಟ್ ಮಾಡುವಂಥ ಸಾಧ್ಯತೆ ಬಹಳ ಕಮ್ಮಿ ಇದೆ. ಸೊ ಬೌಲಿಂಗ್ ಮಾಡೋದಕ್ಕೆ ನೋಡ್ತಾರೆ. ಸೊ ಬೌಲಿಂಗ್ ಮಾಡಿದಾಗ ಮೊದಲಿಗೆ RCB ತಂಡದಲ್ಲಿ ಬೌಲಿಂಗ್ ಅಂತ ಬಂದಾಗ ಹೆಚ್ಚು ರೆಸ್ಪಾನ್ಸಿಬಿಲಿಟಿಯನ್ನು ಲಾರೆನ್ ಬೆಲ್ ಮಾಡಿದ್ದಾರೆ. ಸೊ ಆದ್ದರಿಂದ ಲಾರೆನ್ ಬೆಲ್ಗೆ ಒಂದು ಬಿಗ್ಗೆಸ್ಟ್ ಟಾಸ್ಕ್ ಏನಿರುತ್ತೆ ಅಂದರೆ ಶಿಫಾಲಿ ವರ್ಮಾ ಮತ್ತು ಲಿಸಲ್ಲಿ. ಸೊ ನಾವು ಹಲವಾರು ಮ್ಯಾಚ್ಗಳನ್ನು ಫಸ್ಟಿನಿಂದ ನೋಡಿದಾಗ ಲಿಸಲ್ಲಿ ಆಗಿರ್ಬೋದು, ಶಿಫಾಲಿ ವರ್ಮಾ ಆಗಿರ್ಬೋದು, ತುಂಬಾ ಒಳ್ಳೆ ಸ್ಟಾರ್ಟ್ ಕೊಟ್ಟಿರೋದ್ರಿಂದ ಅವರಿಬ್ಬರ ವಿಕೆಟ್ ತುಂಬಾ ಮುಖ್ಯ ಆಗುತ್ತೆ ತಗೊಳ್ಳೋದು. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಬರುವಂಥ ಲಾರಾ ಉಲ್ವಾಟ್ ಕೂಡ ಸ್ಟ್ರಾಂಗ್ ಬ್ಯಾಟಿಂಗ್ ಹೊಂದಿರುವಂಥವ್ರು, ಕ್ಲಾಸಿಕ್ ಪ್ಲೇಯರ್. ಅವರು ಟೈಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡಿ ಹೊಡೆಯುವಂಥ ಪ್ಲೇಯರ್. ಸೊ ಇದು ಬಿಟ್ಟರೆ ಜೆಮಿಮಾ ರೋಡ್ರಿಕ್ಸ್ ಅವರು ಕೂಡ ಅಷ್ಟೇ, ವರ್ಲ್ಡ್ ಕಪ್ನ ಸೆಮಿಫೈನಲ್ ನೋಡಿರ್ಬೋದು, ಅವರು ಪ್ರೆಷರ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಸೊ ಆದ್ದರಿಂದ ಇಲ್ಲಿ ಬ್ಯಾಟಿಂಗ್ ಲೈನಪ್, ಇಲ್ಲಿ ಇವರ ನಾಲ್ಕು ಜನ ಬ್ಯಾಟಿಂಗ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಪ್ರಾಬಬ್ಲಿ ಈ ನಾಲ್ಕು ಜನರ ಮೇಲೇ DCಯ 90% ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಇದ ಹ್ಯಾಂಡಲ್ ಮಾಡಬೇಕು ಅವರೇ. ಅದು ಬಿಟ್ಟರೆ ನಿಕ್ಕಿ ಪ್ರಸಾದ್ ಒಂದು ಮ್ಯಾಚ್ 146 ರನ್ಸನ್ನು ಹೊಡೆದಿದ್ದಾರೆ. ಅದು ಬಿಟ್ಟರೆ ಚಿನೆಲ್ ಹೆನ್ರಿ ಲಾಸ್ಟ್ ಇಯರ್ ಅಷ್ಟು ಅಲ್ಲಿ ಪವರ್ ಹಿಟ್ಟಿಂಗ್ ಕಾಣಿಸ್ಲಿಲ್ಲ ಇಲ್ಲೆಲ್ಲೂ. ಸೊ ಬೌಲಿಂಗ್ ಅಂತ ಬಂದಾಗ ಸ್ಟ್ರಾಂಗ್ ಇರ್ಬೋದು, ಬಟ್ ಬ್ಯಾಟಿಂಗ್ ಅಂತ ಬಂದಾಗ ಎಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ. ಅದು ಬಿಟ್ಟರೆ ಸ್ನೇಹಿ ರಾಣಾ ಅವರು ಸ್ವಲ್ಪ ಕ್ವಿಕ್ ಶಾಟ್ಸ್ ಹೊಡಿತಾರೆ. ಸೊ ಸ್ಮಾಲ್ ಕಾಂಟ್ರಿಬ್ಯೂಷನ್ ಮಾಡ್ಬೋದು. ಸೊ ಇಲ್ಲಿ ಬಿಗ್ಗೆಸ್ಟ್ ಟಾಸ್ಕ್ ಲಾರೆನ್ ಬೆಲ್ ಮತ್ತು ಸಯಾಲಿ ಸತ್ಗೆರೆ ಅವರಿಬ್ಬರೇ ಪವರ್ ಪ್ಲೇ ಮಾಡೋದ್ರಿಂದ, ಸೊ ಪವರ್ ಪ್ಲೇನಲ್ಲಿ ಎಷ್ಟು ಕಡಿಮೆ ರನ್ಸನ್ನು ಕೊಡ್ತಾರೆ ಅನ್ನುವಂಥದ್ದನ್ನ ಇಲ್ಲಿ ತುಂಬಾ ಮ್ಯಾಟ್ರ್ ಆಗುತ್ತೆ ಅದು RCBಯ ಗೆಲ್ಲಬೇಕು ಅಂದರೆ. ಸೊ ಅದು ಬಿಟ್ಟರೆ ಬರುವಂತಹ ಲಾರಾ ಉಲ್ವಾಟ್ ಮತ್ತು ಜಮೀಮಾ ರೋಡ್ರಿಕ್ಸ್ ಇಲ್ಲಿ ಬಂದಾಗ ಸ್ಪಿನ್ನರ್ಸ್ ಆದಂಥ ಶ್ರೇಯಾಂಕ ಪಾಟೀಲ್, ಏನಾದರೂ ರಾಧಾ ಯಾದವ್, ಇವರಿಬ್ಬರಲ್ಲಿ ಅವರಿಬ್ಬರು ಎಷ್ಟು ಕಂಟ್ರೋಲ್ ಮಾಡ್ತಾರೆ ಲಾರೆನ್ ಲಾರೆನ್ ಬೆಲ್ನ ಬಿಟ್ಟು ಲಾರಾ ಉಲ್ವಾಟ್ ಆಗಿರ್ಬೋದು ಮತ್ತು ಜೆಮಿಮಾ ರಾಡ್ರಿಕ್ಸ್ ಅವರು ಎಷ್ಟು ಕಡಿಮೆ ರನ್ಸನ್ನು ಇವರು ಕೊಡ್ತಾರೆ ಅನ್ನುವಂಥದ್ದು ಆಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಡಾಟ್ ಬಾಲ್ಸ್ಗಿಂತ ಯಾರ ವಿಕೆಟ್ ಎಷ್ಟು ಬೇಗ ಹೋಗುತ್ತೆ ಅನ್ನುವಂಥದ್ದು ಡಿಪೆಂಡ್ ಆಗುತ್ತೆ. ಮತ್ತು ಡೆತ್ ಓವರ್ಸ್ ಅಂತ ಬಂದಾಗ ಇಲ್ಲಿ ಡೆತ್ ಓವರ್ಗೆ ಬರುವಂತಹ ಚಿನೆಲ್ ಹೆನ್ರಿ ಅವರೇನಾದರೂ ಒನ್ ಡೇ ಗುಡ್ ಡೇ ಆದರೆ ಚಿನೆಲ್ ಹೆನ್ರಿ, ಭವಿಷ್ಯ ನಡೀನ್ ಡಿ ಕ್ಲರ್ಕ್ ಏನಾದರೂ ಡೆತ್ ಓವರ್ ಮಾಡೋದಕ್ಕೆ ಬಂದಾಗ ಅವ್ರು ಎಷ್ಟು ಕಡಿಮೆ ರನ್ಗೆ ಕೊಡ್ತಾರೆ ಚಿನೆಲ್ ಹೆನ್ರಿ ಆಗಿರ್ಬೋದು, ಸ್ನೇಹ ರಾಣಾ, ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಬಂದಾಗೆ ಬೀಸೋದಕ್ಕೆ ನೋಡ್ತಾರೆ, ತುಂಬ ಔಟ್ ಆಫ್ ಬೌಂಡ್ರಿನೇ ಹೊಡೆಯೋಕ್ಕೆ ಟ್ರೈ ಮಾಡ್ತಾರೆ. ಸೊ ನಡೀನ್ ಡಿ ಕ್ಲರ್ಕ್ ಮೇಲೆ ಡೆತ್ ಓವರ್ ತುಂಬಾ ಡಿಪೆಂಡ್ ಆಗಿರುತ್ತೆ. ಸೊ ಆದ್ದರಿಂದ ಇಲ್ಲೊಂದು ಟಫ್ ಕಾಂಪಿಟೇಷನ್ ಡೆಫಿನೆಟ್ಲಿ RCB ಬೌಲರ್ಸ್ಗಂತೂ ಇದೆ. ಸೊ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ಗೆ RCBಯನ್ನು ಬರೋದಾದರೆ RCBನಲ್ಲಿ ನೋಡಿದಾಗೆ ಗ್ರೇಸ್ ಹ್ಯಾರಿಸ್ ಮೇಲೇ ಇರುವ, ಗ್ರೇಸ್ ಹ್ಯಾರಿಸ್ ಎಷ್ಟೊತ್ತು ಆಡ್ತಾರೋ ಅಷ್ಟೊತ್ತು ಸ್ಕೋರ್ಸ್ ಅಂತೂ ಬರ್ತಾನೆ ಇರುತ್ತೆ. ಗ್ರೇಸ್ ಹ್ಯಾರಿಸ್ನ ಬಿಟ್ಟು ಸ್ಮೃತಿ ಮಂಧಾನ ಅವರು ಸ್ವಲ್ಪ ಕಾಮಾಗಿ ಆಡ್ತಾ ಇದ್ದಾರೆ. ಸೊ ಅವರ ಲಾಸ್ಟ್ ಮ್ಯಾಚ್ ನೋಡಿದಾಗ 27 ಬಾಲ್ಗೆ 54 ರನ್ಸ್ ಹೊಡೆದಿದ್ರು. ಸೊ ಅಲ್ಲಿ ಯಾಕೆ ಆ ರೀತಿ ಬಂತು ಅಂದರೆ ಗ್ರೇಸ್ ಹ್ಯಾರಿಸ್ ತುಂಬಾ ಪವರ್ಫುಲ್ ಆಗಿತ್ತು hitting. So 75 runs Grace Harris ಎರಡು ಸಲ 70+ ರನ್ಸನ್ನು ಹೊಡೆದಿದ್ದಾರೆ. ಸೊ ಅದು ಬಿಟ್ಟರೆ ಸೊ ಇವರಿಬ್ಬರ ಮೇಲೆ ಹೆಚ್ಚು ಡಿಪೆಂಡ್ ಆಗಿದೆ. ಮೋಸ್ಟ್ಲಿ ಜಾಸ್ತಿ ಡಿಪೆಂಡ್ ಇರುವಂಥದ್ದು ಗ್ರೇಸ್ ಹ್ಯಾರಿಸ್. ಗ್ರೇಸ್ ಹ್ಯಾರಿಸ್ ಇರುವವರೆಗೂ ಸ್ಕೋರ್ ಬೋರ್ಡ್ ಪ್ರೆಷರ್ ಅನ್ನುವಂಥದ್ದು ಸ್ಮೃತಿ ಮಂಧಾನ ಮೇಲೆ ಬರೋದಿಲ್ಲ. ಒಂದು ವೇಳೆ ಗ್ರೇಸ್ ಹ್ಯಾರಿಸ್ ಏನಾದರೂ ಔಟ್ ಆದರೆ ಅದರ ತುಂಬಾ ಪ್ರೆಷರ್ ಅಂತೂ ಸ್ಮೃತಿ ಮಂಧಾನ ಇದಿಗೆ ಬರುತ್ತೆ. ಸೊ ನಂಬರ್ 3ನಲ್ಲಿ ಬರುವಂತಹ ಜಾರ್ಜಿಯಾ ವಾಲ್. ಸೊ ಜಾರ್ಜಿಯಾ ವಾಲ್ ಅಂತ ಎಲ್ಲೂ ಕೂಡ ಫಸ್ಟ್ ಮ್ಯಾಚ್ ಒಂದು 54 ರನ್ಸ್ ಹೊಡೆದಿದ್ದು ಬಿಟ್ಟರೆ ನನಗೆ ಬಾಕಿ ಎಲ್ಲೂ ಕೂಡ ಅವರು ರನ್ಸ್ ಬರಲಿಲ್ಲ. ಬಟ್ ಅವರಿಗೆ ಕೆಪಬಿಲಿಟಿ ಇದೆ. ಸೊ ಅವರು ಎಷ್ಟು ರನ್ಸನ್ನು ಸ್ಕೋರ್ ಮಾಡ್ತಾರೆ, ಎಷ್ಟು ಅವರು ಸ್ಲೋ ಆಗಿ ಇನ್ನಿಂಗ್ಸನ್ನು ಸ್ಟಾರ್ಟ್ ಮಾಡ್ತಾರೆ, ಎಲ್ಲೂ ಕೂಡ ಅವರು ಫಾಸ್ಟಾಗಿ ಬಂದ ತಕ್ಷಣ ಫಸ್ಟ್ ಬಾಲಿಂದ ಸ್ಟ್ರೈಕ್ ಮಾಡೋದಕ್ಕೆ ನೋಡೋದಿಲ್ಲ, ಅವರು ಟೈಮ್ ತಗೊಳ್ತಾರೆ. ಸೊ ಆದ್ದರಿಂದ ಅವರು ಎಷ್ಟರ ಮಟ್ಟಿಗೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ. ಸೊ ನಂಬರ್ 4ನಲ್ಲಿ ಬಂದಾಗ ರಿಚಾ ಘೋಷ್. ಸೊ ರಿಚಾ ಘೋಷ್ ಬರಬೇಕಾದ್ರೆ ಒಂದು 13th over ಮೇಲೆ ಬಂದರೆ ರಿಚಾ ಘೋಷ್ ಮೇಲೆ ಸ್ವಲ್ಪ ಅವರಿಗೆ ಪ್ರೆಷರ್ ಕಮ್ಮಿ ಇರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಬರೋಂಥ ರಾಧಾ ಯಾದವ್, ಇವರು ಕೂಡ ಒಂದು ಮ್ಯಾಚನ್ನು ಸ್ಕೋರ್ ಮಾಡಿದ್ದಾರೆ, ಅದು ಬಿಟ್ಟರೆ ಎಲ್ಲೆಲ್ಲೂ ಸ್ಕೋರ್ ಮಾಡಲಿಲ್ಲ. ಆ್ಯಂಡ್ ನಡೀನ್ ಡಿ ಕ್ಲರ್ಕ್ ಅವರು ಕೂಡ ಒಂದು ಮ್ಯಾಚನ್ನು ಸೋಲುವಂಥ ಮ್ಯಾಚನ್ನು ಗೆಲ್ಲಿಸಿದಂತಹ ಪ್ಲೇಯರ್. ಸೊ ಇಲ್ಲಿ ಬ್ಯಾಟಿಂಗ್ ಲೈನಪ್ ಅಂತ ಬಂದಾಗ ತುಂಬಾ ಸ್ಟ್ರಾಂಗ್ ಇದೆ. ಬಟ್ ಎಲ್ಲೋ ಒಂದು ಕಡೆ ಒಂದು ವಿಕೆಟ್ ಹೋದರೆ ಪದೇ ಪದೇ ಇವರು ಯಾರೂ ಕೂಡ ನಿಂತ್ಕೊಳ್ಳಲ್ಲ. ಎಲ್ಲ ಮ್ಯಾಚ್ಗಳಲ್ಲೂ ಎಲ್ಲೋ ಒಂದು ಮಧ್ಯದಲ್ಲಿ ಕಮ್ಬ್ಯಾಕನ್ನು ಮಾಡಿದೆ. ಸೊ ಒಂದು ಮ್ಯಾಚ್ನಲ್ಲಿ 4 ವಿಕೆಟ್ಸ್ ಹೋಗಿತ್ತು, ಒಂದು ಮ್ಯಾಚ್ನಲ್ಲಿ ಸ್ಟಾರ್ಟಿಂಗ್ 2 ವಿಕೆಟ್ಸ್ ಹೋಗಿತ್ತು. ಅಲ್ಲಿಂದ ಒಂದು ಸಲ ವಿಕೆಟ್ ಕಳ್ಕೊಂಡು ಬಂದರೆ ರೆಗ್ಯುಲರ್ ಇಂಟರ್ವಲ್ನಲ್ಲಿ ವಿಕೆಟ್ ಹೋಗಿ ಕಳ್ಕೊಳ್ತಾ ಇದ್ದಾರೆ RCB, ಅದೊಂದು ಪ್ರಾಬ್ಲಮ್ ಇದೆ. But up the top of the ಆರ್ಡರ್ನಲ್ಲಿ ಯಾರಾದರೂ ಒಳ್ಳೆಯ ಸ್ಟ್ರೈಕ್ ಮಾಡಿದರೆ ಈಸಿಯಾಗಿ ಗೆಲ್ಬೋದು. ಸೊ ಬ್ಯಾಟಿಂಗ್ನಲ್ಲಿ ಒಳ್ಳೆಯ ಸ್ಕೋರ್ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಸೊ ನೆಕ್ಸ್ಟ್ ಬಂದಾಗ ನಡೀನ್ ಡಿ ಕ್ಲರ್ಕ್ ಬಿಟ್ಟು ಪೂಜಾ ವಸ್ತ್ರಕರ್. ಪೂಜಾ ವಸ್ತ್ರಕರ್ ಬ್ಯಾಟಿಂಗ್ನಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಸೊ ನಾವೊಂದು 5 ಇಯರ್ಸಿಂದ ಇಂಟರ್ನ್ಯಾಷನಲಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಸ್ಕೋರ್ಸ್ ಮಾಡಿದ್ದಾರೆ ಬ್ಯಾಟಿಂಗ್ನಲ್ಲಿ ಬಂದಾಗ. ಸೊ ಅವ್ರು ಬೌಲಿಂಗ್ ಮಾಡ್ತಾರಾ ಅನ್ನುವಂಥದ್ದು ಸ್ವಲ್ಪ ಕಷ್ಟ ಇದೆ. ಸೊ ಅವರು ಇಲ್ಲಿವರೆಗೂ ಬೌಲಿಂಗ್ ಮಾಡಲಿಲ್ಲ. ಸೊ ಅವ್ರು ಬೌಲಿಂಗ್ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು ಸ್ವಲ್ಪ ಡೌನ್ ಆ್ಯಂಡ್ ಅಪ್ ಇದೆ. ಸೊ ನೋಡಬೇಕು, ಏನು ಬೌಲಿಂಗ್ ಮಾಡಿಸ್ತಾರಾ ಇಲ್ವಾ ಜಸ್ಟ್ ಬ್ಯಾಟಿಂಗಾಗಿ ಕರ್ಕೊಂಬರ್ತಾರಾ ಅಂತ. ಮತ್ತು ಫೀಲ್ಡಿಂಗ್ ಅಂತ ಬಂದಾಗ ಫೀಲ್ಡಿಂಗ್ನಲ್ಲಿ ಸಯಾಲಿ ಸತ್ಗೆರೆ ಒಬ್ಬರು ಇಲ್ಲಿ ಕರೆಂಟ್ಲಿ ಟೀಮಲ್ಲಿ ನೋಡಿ ಅವ್ರು ಮಾತ್ರ ಸ್ವಲ್ಪ ವೀಕಾಗಿ ಫೀಲ್ಡಿಂಗ್ನಲ್ಲಿ ಕಾಣಿಸ್ತಾ ಇದ್ದಾರೆ. ಅದು ಬಿಟ್ಟರೆ ಫೀಲ್ಡಿಂಗ್ನಲ್ಲಿ ಇನ್ನೆಲ್ಲರೂ ಗನ್ ಫೀಲ್ಡರ್ಸೇ ಇದ್ದಾರೆ. ಸೊ ಅದರಿಂದ ಫೀಲ್ಡಿಂಗ್ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಸೊ ಫೀಲ್ಡಿಂಗ್ನ ಯಾರು ಕೂಡ ಆಫ್ ಡೇ ಆಗೋದಿದ್ದರೆ ಸೊ ಒಂದು ಗುಡ್ ಇನಫ್ ಆಗುತ್ತೆ. ಸೊ ಅದು ಬಿಟ್ಟರೆ ಬೌಲಿಂಗ್ನಲ್ಲಿ ಬಂದಾಗ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ಬೌಲಿಂಗ್ನ ಮೈನ್ಲಿ ಹ್ಯಾಂಡಲ್ ಮಾಡೋದು ಅಂದರೆ ಬಂದುಬಿಟ್ಟು ಮಾರಿಜಾನ್ ಕಾಪ್ ಅವರು. ಸೊ ಮಾರಿಜಾನ್ ಕಾಪ್ ಅವರ 4 ಓವರ್ಸನ್ನು ಇವರು ಸ್ವಲ್ಪ ನೋಡ್ಕೊಂಡು ಆಡಬೇಕಾಗುತ್ತೆ. ಯಾಕಂದರೆ ಮಾರಿಜಾನ್ ಕಾಪ್ ಯಾವ ಟೈಮ್ನಲ್ಲಿ ಬೇಕಾದರೆ ಕಮ್ಬ್ಯಾಕ್ ಮಾಡುವಂಥ ಪ್ಲೇಯರ್. ಸೊ ಮಾರಿಜಾನ್ ಕಾಪ್ನ ಓವರ್ನಲ್ಲಿ ಸ್ವಲ್ಪ 4 ಓವರ್ನ ಏನು ಎಷ್ಟು ರಿಕ್ವೈರ್ಮೆಂಟ್ ಬೇಕೋ ಅಷ್ಟಕ್ಕೆ ಆಡಿಕೊಂಡ್ರೆ ಒಳ್ಳೆಯದು. ಅದು ಬಿಟ್ಟರೆ ಚಿನೇಲ್ ಹೆನ್ರಿ. ಸೊ ಚಿನೇಲ್ ಹೆನ್ರಿ ಮೇನ್ಲಿ ಇಷ್ಟು ಒಳ್ಳೆ ಬೌಲರ್ ಅಂತ ಗೊತ್ತಿರಲಿಲ್ಲ. ಸೊ ಲಾಸ್ಟ್ 2 ಮ್ಯಾಚಸ್ ನೋಡಿದಾಗ ಚಿನೇಲ್ ಹೆನ್ರಿ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಸೊ ಅದರಿಂದ ಚಿನೇಲ್ ಹೆನ್ರಿಯನ್ನು ಸ್ವಲ್ಪ ಟಾರ್ಗೆಟ್ ಮಾಡ್ಬೋದು. ಬಟ್ ಮರಿಜನ್ ಕಾಪ್ಗೆ ಅವರ ಬ್ಯಾಟ್ ಬಾಲ್ಸ್ಗಳಿಗೆ ಆಡ್ಕೊಂಡು ಗುಡ್ ಬಾಲ್ಸ್ಗೆ ಸಿಂಗಲ್ಸ್ ತೊಗೊಂಡು ಆಡಿದ್ರೆ ತುಂಬಾ ಬೆಟರ್ ಆಗುತ್ತೆ. ಸೊ ಇನ್ನು ಸ್ಪಿನ್ನರ್ಸ್ಗಳು ಬಂದಾಗ ಗ್ರೇಸ್ ಹ್ಯಾರಿಸ್ ಇರುವಂಥದ್ದು ಸ್ಟ್ರೈಕ್ನಲ್ಲಿ ತುಂಬ ಮುಖ್ಯ ಆಗುತ್ತೆ. ಸ್ಪಿನ್ನರ್ಸ್ಗಳನ್ನು ಡೆಲ್ಲಿ ಕ್ಯಾಪಿಟಲ್ಸ್ನ ಸ್ಪಿನ್ನರ್ಸ್ ಆಗಿರ್ಬೋದು. ಸೊ ತುಂಬ ಚೆನ್ನಾಗಿ ಸ್ಪಿನ್ ಮಾಡ್ತಾರೆ ಅವರು. ಸೊ ಚರಣಿ, ನಂದಿನಿ, ಚರಣಿ, ಸ್ನೇಹರಾಣ, ಮಿನ್ನುಮಣಿ 3 ಜನ ಸ್ಪಿನ್ನರ್ಸ್ ಇದ್ದಾರೆ. ಸೊ ಸ್ಪಿನ್ನರ್ಸ್ಗಳಿಗೆ ಗ್ರೇಸ್ ಹ್ಯಾರಿಸ್ ಎಲ್ಲಾದರೂ ಪಿಚ್ನಲ್ಲಿ ಇದ್ದರೆ, ಬ್ಯಾಟಿಂಗ್ನಲ್ಲಿ ಇದ್ದರೆ ಸೊ ಸ್ಪಿನ್ನರ್ಸ್ನ ಟಾರ್ಗೆಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಬಂದಾಗ ಇಲ್ಲಾಗ RCBಯ ಬೌಲಿಂಗ್ನಲ್ಲಿ ಸೊ ಬೌಲಿಂಗ್ ಎಲ್ಲ ಟೀಮ್ನಲ್ಲೂ ಟಾಪ್ ಆಫ್ the wickets ತೊಗೊಂಡಿದ್ದಾರೆ. So highest wicket ತೊಗೊಂಡಿರೋದು ನಡಿನ್ ಡಿ ಕ್ಲರ್ಕ್. ಸೊ ಅವರು ಯಾವ ರೀತಿ ಮಾಡ್ತಾರೆ ಮತ್ತು ಲಾರೆನ್ ಬೆಲ್ ಪವರ್ ಪ್ಲೇನಲ್ಲಿ ಎಷ್ಟು ವಿಕೆಟ್ಸ್ ತಗೊಳ್ತಾರೆ, ಎಷ್ಟು ಡಾಟ್ ಬಾಲ್ಸ್ ಹಾಕ್ತಾರೆ ಅನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಸ್ಪಿನ್ನ ಅಂತ ಬಂದಾಗ ರಾಧಾ ಯಾದವ್ ಮತ್ತು ಶ್ರೇಯಾಂಕಾ ಪಾಟೀಲ್ ಮೇಲೇ ಡಿಪೆಂಡೆನ್ಸಿ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.